suddi inchara ವಾರ್ತೆಗೆ ಸ್ವಾಗತ. ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ ರಂಗನಹಳ್ಳಿ ಶ್ರೀ ಶಿವಸತ್ಯ ಶನೈಶ್ಚರ ಸ್ವಾಮಿ ಸುಕ್ಷೇತ್ರದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಶ್ರೀ ಶಿವಸತ್ಯ ಶನೈಶ್ಚರ ಸ್ವಾಮಿ, ಶ್ರೀ ಆಂಜನೇಯ ಸ್ವಾಮಿ, ಶ್ರೀ ಆದಿಶಕ್ತಿ ದುರ್ಗಾಪರಮೇಶ್ವರಿ ದೇವಿ ಹಾಗೂ ಆದಿಪರಾಶಕ್ತಿ ಕಾಳಿಕಾದೇವಿರವರ 22ನೇ ವರ್ಷದ ಜಾತ್ರಾ ಮಹೋತ್ಸವದಲ್ಲಿ ಜೆಡಿಎಸ್ ಯುವ ಮುಖಂಡ ನಿಖಿಲ್ ಕುಮಾರಸ್ವಾಮಿ ಭಾಗವಹಿಸಿ ಅವರು ಮಾತನಾಡಿದರು.
ಸಹಸ್ರಾರು ಸಂಖ್ಯೆಯ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಕ್ಕಂಥದ್ದು ಈ ಕಾರ್ಯಕ್ರಮದ ಒಂದು ವಿಶೇಷತೆ ಮತ್ತು ಒಂದು ಇತಿಹಾಸ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರ್ತಕ್ಕಂಥ ಪರಮ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕಾರವನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಎಲ್ಲ ಪಕ್ಷದ ನಾಯಕರುಗಳು, ಮುಖಂಡರುಗಳು, ಸಮಾಜದಲ್ಲಿ ಸಾಧನೆಯನ್ನ ಮಾಡಿರ್ತಕ್ಕಂಥ ಸಾಕಷ್ಟು ಸಾಧಕರುಗಳು ಕೂಡ ಈ 3 ದಿನಗಳ ಕಾಲ ಈ ವಿಶೇಷವಾದಂತಹ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಭಾಗವಹಿಸಿದ್ದಾರೆ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ಕೂಡ ಈ ಸಂದರ್ಭದಲ್ಲಿ ನಾನೆಲ್ಲರಿಗೂ ಧನ್ಯವಾದಗಳು, ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬಹುಶಃ ನಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಹಿಂದೂ ಧರ್ಮದ ಸಂಸ್ಕೃತಿ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಗಳು ನಿರಂತರವಾಗಿ ರಾಜ್ಯದ ಎಲ್ಲೆಡೆ, ದೇಶದ ಎಲ್ಲೆಡೆ ನಮ್ಮ ಸಂಪ್ರದಾಯವನ್ನ ಕಾಪಾಡ್ಕೊಳ್ತಕ್ಕಂಥದ್ದು. ವಿಶೇಷವಾಗಿ ನಮ್ಮ ಪೂರ್ವಜರು ನಮಗೆ ಆಸ್ತಿ ಅಂತಕ್ಕಂಥದ್ದು ಏನಾದ್ರೂ ಬಿಟ್ಟು ಹೋಗಿದ್ರೆ ಬಹುಶಃ ಅದು ನಮ್ಮ ಸಂಪ್ರದಾಯ, ನಮ್ಮ ಧರ್ಮವನ್ನ ಎತ್ತಿಡಿತಕ್ಕಂಥ ಇಂಥ ಕಾರ್ಯಕ್ರಮಗಳು ನಿಜಕ್ಕೂ ಕೂಡ ಅತ್ಯಂತ ಶ್ಲಾಘನೀಯ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಭಾವಿಸಬೇಕಾಗ್ತದೆ. ಈಗಾಗಲೇ ಸಾಕಷ್ಟು ಹೋಮಗಳು ಕೂಡ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಬಹುಶಃ ಹೋಮದ ಪಾವಿತ್ರ್ಯತೆ ಎಷ್ಟಿದೆ ಅಂದ್ರೆ ಸಮಾಜದ ಕೊಳಕನ್ನ ತೆಗಿತಕ್ಕಂಥದ್ದಕ್ಕೆ ಇವತ್ತು ಹೋಮ ಹವನಗಳು ನಿರಂತರವಾಗಿ ತಾವೆಲ್ಲರೂ ಏನ್ ಮಾಡ್ತೀರಿ.
ಇವತ್ತು ಈ ಜಾತ್ರಾ ಮಹೋತ್ಸವದ ಹೋಮ ಹವನ ತಾವು ಮಾಡಿರ್ತಕ್ಕಂಥದ್ದು ಇದು ಕೇವಲ ಒಂದು ಗ್ರಾಮಕ್ಕಾಗ್ಲಿ ಅಥವಾ ನೊಣವನಕೆರೆ ಹೋಬಳಿಗಾಗ್ಲಿ ಅಥವಾ ತಿಪಟೂರು ವಿಧಾನಸಭಾ ಕ್ಷೇತ್ರಕ್ಕಾಗ್ಲಿ ಅಥವಾ ತುರುವೇಕೆರೆ ಜಿಲ್ಲೆಗೆ, ತುರುವೇಕೆರೆ ಕ್ಷೇತ್ರಕ್ಕೆ, ತುಮಕೂರು ಜಿಲ್ಲೆಗೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ. ಇದು ಇಡೀ ರಾಜ್ಯದ ವಿಶೇಷವಾಗಿ ನಮಗೆ ಅನ್ನ ಆಗ್ತಕ್ಕಂಥ ಅನ್ನದಾತ, ಆ ರೈತಾಪಿ ವರ್ಗದ ರೈತನ ಬಾಳು ಹಸಿನ ಆಗ್ಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಇಡೀ ರಾಜ್ಯಕ್ಕೆ ಮತ್ತೆ ದೇಶಕ್ಕೆ ಒಳಿತನ್ನ ಆ ಭಗವಂತ ನೀಡ್ಲಿ ಅಂತಕ್ಕಂಥ ಒಂದು ಒಳ್ಳೆಯ ಮನಸ್ಸಿನಿಂದ ಆಗ್ತಕ್ಕಂಥ ಈ ಹೋಮ ಹವನದಲ್ಲಿ ನಾವು ಭಾಗಿಯಾಗಿರ್ತಕ್ಕಂಥದ್ದು ವಿಶೇಷವಾಗಿ ಇಂದಿನ ಈ ಐತಿಹಾಸಿಕವಾದಂಥ ಕ್ಷಣ ಈ ಕಾರ್ಯಕ್ರಮದಲ್ಲಿ ನನಗೂ ಕೂಡ ಆಹ್ವಾನವನ್ನ ಕೊಟ್ಟು ನಿಮ್ಮೆಲ್ಲರನ್ನೂ ಕೂಡ ಕಾಣ್ತಕ್ಕಂಥದ್ದಕ್ಕೆ ಆ ಭಗವಂತ ದಯಪಾಲಿಸಿರ್ತಕ್ಕಂಥದ್ದು ಬಹುಶಃ ನನಗೂ ಕೂಡ ವೈಯಕ್ತಿಕವಾಗಿ ಅತ್ಯಂತ ಸಂತೋಷ ತಂದುಕೊಟ್ಟಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಭಾವಿಸ್ತೇನೆ. ವಿಶೇಷವಾಗಿ ಮುಂದಿನ ನಮ್ಮ ಪೀಳಿಗೆಯ ನಮ್ಮ ಸಂಪ್ರದಾಯ, ನಮ್ಮ ಸಂಸ್ಕೃತಿಯನ್ನ ಉಳಿಸ್ಕೊಂಡು ಹೋಗ್ತಕ್ಕಂಥ ಒಂದು ದೃಷ್ಟಿಯಿಂದ ನಮ್ಮ ಪೂರ್ವಜರು ನಮಗೆ ಏನು ಒಂದು ದಾರಿ ದೀಪವನ್ನ ತೋರಿಸಿದ್ದಾರೆ, ಒಂದು ದಾರಿಯನ್ನ, ಒಂದು ಮೇಲ್ಪಂಕ್ತಿಯನ್ನ ಹಾಕೊಟ್ಟಿದ್ದಾರೆ. ಆ ಮೇಲ್ಪಂಕ್ತಿಯಲ್ಲಿ ಇವತ್ತು ನಾವು ನೀವೆಲ್ಲರೂ ಸಾಕ್ತಾ ಇರ್ತಕ್ಕಂಥದ್ದು ಬಹುಶಃ ಇದು ನಮ್ಮೆಲ್ಲರ ಒಂದು ಜವಾಬ್ದಾರಿ, ನಮ್ಮೆಲ್ಲರ ಒಂದು ಕರ್ತವ್ಯವೂ ಆಗಿದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಭಾವಿಸಬೇಕಾಗ್ತದೆ. ಕಾರಣ, ಮುಂದಿನ ಪೀಳಿಗೆಗೆ ನಮ್ಮ ಹಿಂದೂ ಧರ್ಮದ ಸಂಸ್ಕೃತಿಯ ಒಂದು ಅರಿವನ್ನ ಮೂಡಿಸ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಏನು ಪಾಲ್ಗೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ, ಎಲ್ಲರ ಜವಾಬ್ದಾರಿ ಬಹಳ ಹೆಚ್ಚಿದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಭಾವಿಸ್ತಾ, ಮತ್ತೆ ಬಹಳಷ್ಟು ಜನಕ್ಕೆ ಅನ್ನದಾಸೋಹದ ಕಾರ್ಯಕ್ರಮ ನಿರಂತರವಾಗಿ ನಡೀತಾ ಇದೆ. ಬಹುಶಃ ಈ ಅನ್ನದಾಸೋಹದ ಕಾರ್ಯಕ್ರಮದ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಯಾವುದೇ ಜಾತಿ, ಧರ್ಮ ಈ ರೀತಿ ಭಿನ್ನಾಭಿಪ್ರಾಯಗಳಿಲ್ದಿರ ಕೇವಲ ಅದು ಹೊಟ್ಟೆಯನ್ನ ತುಂಬಿಸ್ಕೊಳ್ತಕ್ಕಂಥ ಅನ್ನದಾಸೋಹದ ಕಾರ್ಯಕ್ರಮ ಅಷ್ಟೇ ಅಲ್ಲ, ಆದ್ರೆ ಮನಸ್ಸು ಮನಸ್ಸುಗಳ ಒಂದು ಸಮ್ಮಿಲನ, ಎಲ್ಲರೂ ಕೂಡ ಇವತ್ತು ಜಾತಿ ಭೇದವನ್ನ ಮರೆತು ಜೊತೆಯಲ್ಲಿ ಕೂಟು ಪ್ರಸಾದವನ್ನ ಸವಿಸ್ತಕ್ಕಂಥ ಒಂದು ಉತ್ತಮವಾದಂತ ಒಂದು ಅವಕಾಶ ಇವತ್ತು ಈ ಒಂದು ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಕಾಣಬಹುದು. ಬಹುಶಃ ಆದಿಚುಂಚನಗಿರಿ ಮಠದ ಪರಮ ಪೂಜ್ಯರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದ ಶ್ರೀಗಳು ಕೂಡ ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಆಗಮಿಸಿ ಇವತ್ತಿನ ಈ ಕಾರ್ಯಕ್ರಮ ಅವರ ಒಂದು ದಿವ್ಯ ಸಾನ್ನಿಧ್ಯದೊಂದಿಗೆ ಇವತ್ತೇನು ನಡೀತಾ ಇದೆ, ಬಹುಶಃ ಅವರ ಹಿತವಚನಗಳನ್ನೆಲ್ಲ ತಾವು ಕಾದು ಕೂತು ಇವತ್ತು ಕೇಳ್ತಕ್ಕಂಥದಕ್ಕೆ ವಿಶೇಷವಾಗಿ ವೇದಿಕೆ ಮುಂಭಾಗದಲ್ಲಿ ಸಾಕಷ್ಟು ಜನ ತಾಯಂದ್ರಗಳು ಸೇರಿದ್ದೀರಿ, ಹಿರಿಯರಿದ್ದೀರಿ, ಯುವ ಸಮುದಾಯದ ನನ್ನ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿರು ತಾವೆಲ್ಲರೂ ಕೂಡ ಸೇರಿದ್ದೀರಿ. ಬಹುಶಃ ಇವತ್ತಿನ ಈ ಒಂದು ವಿಶೇಷವಾದಂತ ಜಾತ್ರಾ ಮಹೋತ್ಸವ ಪ್ರತಿ ವರ್ಷವೂ ಕೂಡ ನಿಮ್ಮ ಜೊತೆಯಲ್ಲಿ ಬಂದು ಇದೇ ರೀತಿ ಪಾಲ್ಗೊಳ್ತಕ್ಕಂತ ಸೌಭಾಗ್ಯ ಮುಂದಿನ ವರ್ಷವೂ ಕೂಡ ಇದೊಂದು ರೀತಿ ಪದ್ಧತಿಯಾಗಿ ವೈಯಕ್ತಿಕವಾಗಿ ನಾನು ನಿಮ್ಮ ಜೊತೆಯಲ್ಲಿ ಬಂದು ಪ್ರತಿ ವರ್ಷನೂ ಪಾಲ್ಗೊಳ್ಳಬೇಕು ಅಂತಕ್ಕಂಥದ್ದು ಮನಸ್ಪೂರ್ವಕವಾಗಿ ಇವತ್ತು ನಾನು ಇಚ್ಛೆಯನ್ನ ಇಟ್ಕೊಂಡಿದ್ದೇನೆ. ಇದು ಮೊದಲನೇ ವರ್ಷ ನಾನು ಬಂದಿರುವಂತದ್ದು. ನನಗೆ ನಮ್ಮ ದೊಡ್ಡೇಗೌಡರು ಮಾನ್ಯ ತುರುವೇಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು, ಹಿರಿಯಕರು, ಅನುಭವಿಗಳು ಸನ್ಮಾನ್ಯ ಕುಮಾರಣ್ಣ ಅವರ ಬಹಳ ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಮಾನ್ಯ ಕೃಷ್ಣಪ್ಪಣ್ಣನವರು ಅವರ ಒಂದು ಕರೆ ಜೊತೆಯಲ್ಲಿ ತಿಪಟೂರಿನ ಮತ್ತೊಬ್ಬರು ಮುಖಂಡರು ಶಾಂತಕುಮಾರ್ ಅವರು ಕೂಡ ಇವತ್ತು ತಿಪಟೂರಿನಲ್ಲಿ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ರು. ಬಹಳ ಅರ್ಥಪೂರ್ವಕವಾದಂತ ಯುವಕರ ಬದುಕನ್ನ ಕಟ್ಕೊಡ್ತಕ್ಕಂಥದಕ್ಕೆ ಜೊತೆಯಲ್ಲಿ ಅವರ ಜೀವನದಲ್ಲಿ ಒಂದು ಬೆಳಕನ್ನ ಮೂಡಿಸ್ತಕ್ಕಂಥದಕ್ಕೆ ಸಾಕಷ್ಟು ಪ್ರತಿಷ್ಠಿತ ಕಂಪನಿಗಳು ಕೂಡ ಬಂದಿದ್ರು. ಆ ಒಂದು ಕಾರ್ಯಕ್ರಮ ನನಗೂ ಕೂಡ ಆಹ್ವಾನ ಮಾಡಿದ್ರು. ಅಲ್ಲಿ ಹೋಗಿ ಇವತ್ತು ಇಲ್ಲಿ ಬಂದಿರತಕ್ಕಂಥದ್ದು ನಿಮ್ಮೆಲ್ಲರನ್ನೂ ಕೂಡ ನೋಡಿ ಬಹಳ ಸಂತೋಷ ತಂದುಕೊಟ್ಟಿದೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಹಕಾರ ಸದಾಕಾಲ ಎಲ್ಲರ ಮೇಲೆ ಇರಲಿ. ಜೊತೆಯಲ್ಲಿ ಆ ಭಗವಂತನ ಕೃಪೆ ಇವತ್ತು ವಿಶೇಷವಾಗಿ ನಮ್ಮ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ರೈತರ ಮೇಲೆ ಇರಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಮನಸ್ಪೂರ್ವಕವಾಗಿ ಇವತ್ತು ದೇವಾಲಯದ ಸನ್ನಿಧಿಯಲ್ಲಿ ನಿಂತ್ಕೊಂಡು ನಿಮ್ಮಂತೆ ನಾನು ಕೂಡ ಒಬ್ಬ ಭಕ್ತನಾಗಿ ಕೋರ್ಕೊಳ್ಳಿಕ್ಕೆ ಬಯಸ್ತೇನೆ. ಇನ್ನ ಹೆಚ್ಚು ಮಾತನಾಡ್ತಕ್ಕಂಥ ವೇದಿಕೆ ಏನಲ್ಲ, ಹಾಗಾಗಿ ದಯಮಾಡಿ ಇನ್ನೂ ಸಾಕಷ್ಟು ಸಾಧಕರು, ಹಿರಿಯಕರು, ಪರಮಪೂಜ್ಯರು ಮಾತನಾಡೋದಕ್ಕೆ ಈ ವೇದಿಕೆ ಸಿದ್ಧಪಡಿಸಿದ್ದೀರಿ. ನನಗೆ ಇನ್ನಷ್ಟು ಕಾರ್ಯಕ್ರಮಗಳ ಒತ್ತಡದಿಂದ ಸ್ವಲ್ಪ ಬೇಗ ಮೈಕನ್ನ ತಗೊಂಬೇಕಾಗಿ ಬಂತು. ದಯಮಾಡಿ ತಾವ್ಯಾರು ಕೂಡ ಕೈ ಜೋಡಿಸಿ ಮನವಿ ಮಾಡ್ತೇನೆ, ಅನ್ಯತಾ ಭಾವಿಸಬಾರದು. ಒಂದಷ್ಟು ಒತ್ತಡಗಳು, ಜವಾಬ್ದಾರಿಗಳು, ಅನಿವಾರ್ಯತೆಗಳು ಜಾಸ್ತಿ ಇದೆ, ಹಾಗಾಗಿ ಓಡಾಟಗಳು ಜಾಸ್ತಿ ಇದೆ. ಹಾಗಾಗಿ ಜೊತೆಗೆ ವಿಶೇಷವಾಗಿ ಸಿಸಿ ರಸ್ತೆಗೆ ಮಾನ್ಯ ಕೃಷ್ಣಪ್ಪನವರು 30 ಲಕ್ಷ ರೂಪಾಯಿಯಷ್ಟು ಅನುದಾನವನ್ನ ಬಿಡುಗಡೆ ಮಾಡಿದ್ದಾರೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಮುಖಂಡರುಗಳು ಹೇಳ್ತಾ ಇದ್ದಾರೆ. ದಯಮಾಡಿ ಪಕ್ಷಾತೀತವಾದಂತ ಕಾರ್ಯಕ್ರಮ, ಜಾಸ್ತಿ ಹೆಚ್ಚಿಗೆ ರಾಜಕಾರಣ ಬಳಸ್ತಕ್ಕಂಥದ್ದು ಸರಿಯಲ್ಲ, ಧಾರ್ಮಿಕವಾದಂತ ಕಾರ್ಯಕ್ರಮ. ಹಾಗೆ ಯುವಕರು ಬೆಳಿಬೇಕು, ಯುವಕರನ್ನ ಬೆಳೆಸ್ತಕ್ಕಂಥ ನಿಟ್ಟಿನಲ್ಲಿ ಒಬ್ಬ ಯುವಕನಾಗಿ ಹೇಳ್ತಾ ಇದ್ದೇನೆ, ಎಲ್ರಿಗೂ ಕೂಡ ಜೊತೆಯಲ್ಲಿ ನಿಂತ್ಕೊಳ್ತೇನೆ. ಆಗ್ಲಿ, ರಾಕೇಶ್ಗೂ ಒಳ್ಳೇದಾಗ್ಲಿ ಕಣಯ್ಯ, ನೀನು ಬೆಳೆಯ, ಒಳ್ಳೇದಾಗ್ಲಿ. ಆಗ್ಲಿ, ಎಲ್ರಿಗೂ ಧನ್ಯವಾದ ಅಣ್ಣ. ಭಗವಂತ ನಿಮ್ಮೆಲ್ರಿಗೂ ಒಳ್ಳೇದು ಮಾಡ್ಲಿ, ಒಳಿತನ ಮಾಡ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದ.
ಈ ಒಂದು ಸಂದರ್ಭದಲ್ಲಿ ಏನು ತುರುವೇಕೆರೆ ತಾಲೂಕಿನ ಜೆಡಿಎಸ್ ಅಧ್ಯಕ್ಷ ಆಗಿರ್ತಕ್ಕಂತಹ ಹಾಗೂ ತುಮಕೂರು ಜಿಲ್ಲೆಯ ಕಾಡುಗೊಲ್ಲರ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂತಹ ಹಾಗೂ ಎಲ್ಲ ನಿಖಿಲ್ ಕುಮಾರಸ್ವಾಮಿ ಬಳಗದ ಎಲ್ಲ ಅಭಿಮಾನಿ ದೇವರುಗಳಿಂದ ಎಲ್ಲ ಎಂ ಪಿ ಕೃಷ್ಣಪ್ಪನವ್ರಿಗಿರ್ಬೋದು, ಮೊನ್ನೆ ನಿಖಿಲ್ ಕುಮಾರಸ್ವಾಮಿ ಅವರಿಗಿರ್ಬೋದು, ಪುಷ್ಪಮಾಲೆಯನ್ನ ಹಾಕೋದ್ರ ಮೂಲಕ ಅವರಿಗೆ ತುಂಬ ಹೃದಯದ ಗೌರವವನ್ನ ಸಲ್ಲಿಸ್ತಾ ಇದ್ರೆ ಎಲ್ಲ ನಿಖಿಲ್ ಕುಮಾರಸ್ವಾಮಿ ಬಳಗದ ಸರ್ವ ಸದಸ್ಯರಿಗೂ ಕೂಡ ಶ್ರೀ ಕ್ಷೇತ್ರದ ವತಿಯಿಂದ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಶ್ರೀಯುತ ನಿಖಿಲ್ ಕುಮಾರಸ್ವಾಮಿ ಅವರು ಹಾಗೆಯೇ ತುರುವೇಕೆರೆ ತಾಲೂಕಿನ ಜನಪ್ರಿಯ ಶಾಸಕರು, ಎಲ್ಲ ಅಭಿಮಾನಿ ಬಳಗದಿಂದ ಮಾಲಾರ್ಪಣೆ. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇರ್ತಕ್ಕಂಥ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪರಮ ಪೂಜ್ಯರು ಜಗದ್ಗುರುಗಳು ಆಗಿರ್ತಕ್ಕಂಥ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಈಗ ವೇದಿಕೆಯ ಕಡೆ ಪಾದಾರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಅವರ ಜೊತೆಯಲ್ಲಿ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ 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 ಪ್ರಸನ್ನಾನಂದನಾಥ ಸ್ವಾಮೀಜಿಯವರು ಕೂಡ ಆಗಮಿಸ್ತಾ ಇದ್ದಾರೆ. ಪರಮ ಪೂಜ್ಯರಿಗೆ ಶ್ರೀ ಕ್ಷೇತ್ರದ ಈ ಒಂದು ಸರ್ವಧರ್ಮ ಸಮ್ಮೇಳನ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾದಂತಹ ಗೌರವಪೂರ್ವಕವಾದಂತಹ ಸ್ವಾಗತ ಸುಸ್ವಾಗತ. ಶ್ರೀ ಈ ಒಂದು ಸರ್ವಧರ್ಮ ಸಮ್ಮೇಳನ.